ಇಲ್ಲಿ ಕುರಿಕಾಯವರು ನಾಗರಾಜನವ್ರು ಫೋನ್ ಮಾಡಿದ್ರು, ನವಿಲೊಂದು ತುಂಬ ನರಳ್ತಾ ಇದೆ, ಬಂದು ನೋಡಿ ಅಂದ್ಬಿಟ್ಟು. ಅಷ್ಟರಲ್ಲಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಬಂದಿದ್ದರು. ನಾವು ಸ್ಪಾಟಿಗೆ ಬಂದ್ವಿ. ಅಬ್ಸರ್ವ್ ಮಾಡಿದಾಗ ಇದು ಬಲೆಗೆ ಸಿಕ್ಕಾಕ್ಕೊಂಡು ಕಾಲಿಗೆ ಏಟಾಗಿದೆ. ಅದಲ್ಲದೆ ಈಗ ಗಲೀಜು ನೀರು ಜಾಸ್ತಿ ಆಗಿರೋದ್ರಿಂದ ಗಲೀಜು ನೀರು ಕುಡಿದು ಅನಾರೋಗ್ಯದಿಂದ ಸತ್ತಿದೆ ಅಂತ ಗೊತ್ತಾಯಿತು. ಇದಲ್ಲದೆ ಬಲೆಗಳಾಗ್ತಾ ಇದ್ದಾರೆ ಅಂತಲೇ ಇಲ್ಲಿ ಕುರಿಕಾಯವರಿಂದ ನನಗೆ ಮಾಹಿತಿ ಬಂತು. ಇದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಗೊತ್ತಾಗಿದೆ. ಇದ್ರ ಬಗ್ಗೆ ಮುಂದಿನ ಕ್ರಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೈಗೊಳ್ತಾರೆ. ನಮಗೂ ಇನ್ಫಾರ್ಮೇಷನ್ ಬರುತ್ತೆ, ನಾವು ತಿಳ್ಕೊಂಡು ಅವ್ರನ್ನ ಮಟ್ಟ ಹಾಕುವಂಥ ಕೆಲಸಗಳನ್ನ ಮಾಡ್ತೀವಿ.
ಯಾರೋ ಹಾಕಿದ್ದಾರೆ ಕಲ್ಲಲ್ಲ ಏನೋ.
చచ్చిపోయిందా?
మెల్లిగా రెండు కాళ్ళు పట్టుకా ఎత్తు పైకి తీసుకుంటాడు. పైకి కాలిపోతే ఎత్తు. ముళ్ళులాగా చూడు చేస్తే.